ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು, ಬರೆದಿರೋದು Geervani ma'am. So ಈಗ ನಮ್ಮ ನೆಕ್ಸ್ಟ್ ಕಾನ್ಸೆಪ್ಟ್ನ ಓದೋಣ. ನಿನ್ನೆ ಓದಂಥ ಚಾಪ್ಟರಿಂದಾನೆ, ಅಂದರೆ ಬಾಲ್ಯದಲ್ಲಿ ಚಾಕ್ಲೇಟ್ ಕಹಿಯಾದರೆ ಅನ್ನೋ ಚಾಪ್ಟರಿಂದಾನೆ ನಾವು ಇನ್ನೊಂದು ಕಾನ್ಸೆಪ್ಟ್ ಓದೋಣ. ನಿನ್ನೆ ನಾವು ತಿಳ್ಕೊಂಡ್ವಿ ಪೇರೆಂಟಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ಮನುಷ್ಯನ ಮೂಲ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಆ ಮೂಲ ಸರಿ ಇಲ್ಲ ಅಂದರೆ ಏನೆಲ್ಲ ಫೇಸ್ ಮಾಡ್ತೀವಿ ನಾವು ನಮ್ಮ ಲೈಫಲ್ಲಿ ಅನ್ನೋದನ್ನು ನಿನ್ನೆ ತಿಳ್ಕೊಂಡ್ವಿ. ಇವತ್ತು ನೋಡೋಣ ತಂದೆ ಜೊತೆಗೆ ನಮ್ಮ ಸಂಬಂಧ ಎಷ್ಟು ಚೆನ್ನಾಗಿ ಇರಬೇಕು ಅನ್ನೋದು. ಓಕೆ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ತಂದೆ ತಾಯಿ ಜೊತೆಗಿನ ಸಂಬಂಧ ಎಷ್ಟು ಮುಖ್ಯ. ಸಾರಿ, ತಂದೆ ಅಲ್ಲ, ತಂದೆ ತಾಯಿ. ಓಕೆ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ತಂದೆ ತಾಯಿ ಜೊತೆಗಿನ ಸಂಬಂಧ ಎಷ್ಟು ಇಂಪಾರ್ಟೆಂಟು. ನಮಗೆ ನಮ್ಮ ಮೊದಲ ಸಂಬಂಧನೇ ನಮ್ಮ ಅಪ್ಪ ಅಮ್ಮ ಅಂದಮೇಲೆ ಅವ್ರ ಜೊತೆಗೆ ಲವ್ ಅಟ್ ಫಸ್ಟ್ ಸೈಟ್ ಅಂತೀವಲ್ಲ, ಲವ್ ಅಟ್ ಫಸ್ಟ್ ಸೈಟ್ ಅಂದರೆ ನಾವು ಫಸ್ಟ್ ಕಣ್ಬಿಟ್ಟಾಗ ನೋಡೋದು, ರೆಕಗ್ನೈಸ್ ಮಾಡೋದು ನಮ್ಮ ಪೇರೆಂಟ್ಸ್ನೇ. ಸೊ ಅದೇ ನಮ್ಮ ಫಸ್ಟ್ ಲವ್ ಅಲ್ವಾ, ಕರೆಕ್ಟ್? ಸೊ ಹಾಗಿದ್ರೆ ಹಂಗೆ ನೋಡೋಕ್ಕೋದ್ರೆ ನಾವು ಕನ್ನಡಿ ನೋಡ್ಕೊಳ್ಳೋದು ನಮಗೆ ಬುದ್ಧಿ ಬಂದಮೇಲೆ, ಅದಕ್ಕಿಂತ ಮುಂಚೆ ನೋಡೋದು ನಮ್ಮ ಪೇರೆಂಟ್ಸ್ನೇ, ಅವರೇ ನಮ್ಮ ಮೊದಲನೇ ಲವ್. ಓಕೆ, ಬಹಳ ಮುಖ್ಯವಾದ ಸಂಬಂಧ ಇದು. ಈ ಸಂಬಂಧ ಹೇಗಿದೆ ಅನ್ನೋದ್ರ ಮೇಲೆ ಮುಂದೆ ನಾವು ಸಾಂಸಾರಿಕ ಜೀವನ ಕೂಡ ನಿರ್ಧಾರ ಆಗುತ್ತೆ. ಸಮಾಜದಲ್ಲಿ ಆತ ಹೊಂದಿಕೊಂಡು ಬದುಕುವ ರೀತಿ ನಿರ್ಧಾರವಾಗುತ್ತೆ, ಅವನ ವ್ಯಕ್ತಿತ್ವವೂ ನಿರ್ಧಾರವಾಗುತ್ತೆ. ಒಂದು ಹಂತದವರೆಗೆ ಮಕ್ಕಳು ತಂದೆ ತಾಯಿಯ ಆಸರೆಯಲ್ಲಿ, ಪ್ರಭಾವದಲ್ಲಿ ಬೆಳೆಯುತ್ತಾರೆ. ನಂತರ ಫಸ್ಟು ಅಪ್ಪ ಅಮ್ಮನ ಒಂದು ಆಸರೆಯಲ್ಲಿ, ಅಂದರೆ ಅವರಿಂದ ಇನ್ಫ್ಲೂಯೆನ್ಸ್ ಆಗಿ ಬೆಳೀತಾ ಇರ್ತಾರೆ. ಪೇರೆಂಟ್ಸ್ ನೋಡಿ ಇನ್ಫ್ಲೂಯೆನ್ಸ್ ಆಗ್ತಾ ಇರುತ್ತೆ. ಹೇಗೆ ನಾವು ನಮ್ಮ ಮದರ್ ಟಂಗು ತೆಲುಗು ಆಗಿದ್ದರೆ ಪೇರೆಂಟ್ಸ್ದು ನಮ್ಮದು ತೆಲುಗು, ಅವ್ರದ್ದು ನಮ್ಮ ಪೇರೆಂಟ್ಸ್ದು ಕನ್ನಡ ಆಗಿದ್ದರೆ ನಮ್ಮದು ಕನ್ನಡ. ಅಂದರೆ ಭಾಷೆಯಿಂದ ಹಿಡಿದು ಬಳಸೋ ಪದಗಳಿಂದ ಹಿಡಿದು ನಮ್ಮ ಹಾವ ಭಾವ, ನಮ್ಮ ಕಲ್ಚರ್ ಎಲ್ಲವೂ ಫಸ್ಟು ಕ್ರಿಯೇಟ್ ಆಗೋದು ನಮ್ಮ ಪೇರೆಂಟ್ಸಿಂದ. ಸೊ ಫಸ್ಟು ನಾವು ಇನ್ಫ್ಲೂಯೆನ್ಸ್ ಆಗೋದೇ ಪೇರೆಂಟ್ಸಿಂದ, ಅಪ್ಪ ಅಮ್ಮನಿಂದ. ನಂತರ ನೆರೆಹೊರೆಯವರಿಂದ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎದುರುಗಡೆ ಫ್ರೆಂಡ್ಸ್ ಮನೆ, ಪಕ್ಕದ ಫ್ರೆಂಡ್ಸ್ ಮನೆ, ಆಂಟಿ ಅಂಕಲ್ ಇವ್ರುಗಳ ಜೊತೆ ಎಲ್ಲ ಸೇರೋಕ್ಕೆ ಸ್ಟಾರ್ಟ್ ಆದಾಗ ಅಲ್ಲಿಂದ ಇನ್ನೂ ಕೆಲವು ವಿಚಾರಗಳನ್ನು ನಾವು ಇನ್ಫ್ಲೂಯೆನ್ಸ್ ಆಗ್ತಾ ಹೋಗ್ತೀವಿ. ಅದು ಏನು TV ಆಗಿರ್ಬೋದು, ಕೆಲವೊಂದೆಲ್ಲ ನಾವು ಕಲಿತಾ ಹೋಗ್ತೀವಿ. ಅದಾದ ಮೇಲೆ ಶಾಲೆಗೆ ಹೋಗ್ತೀವಿ ಅಲ್ವಾ? ಶಾಲೆಯಲ್ಲಿ ಸಹಪಾಠಿಗಳು, ಶಿಕ್ಷಕರು, ಅಲ್ಲಿಂದನೂ ಕಲಿತೀವಿ. ಅಂದರೆ ಟೀಚರು ಬರೋ ರೀತಿ, ಟೀಚರ್ ಇರೋ ರೀತಿ, ಟೀಚರ್ ಮಾತಾಡೋ ರೀತಿಯನ್ನು ನಾವು ಇನ್ಫ್ಲೂಯೆನ್ಸ್ ಆಗ್ತಾ ಹೋಗ್ತೀವಿ. ಅದೇ ಥರ ಅಲ್ಲಿ ಸಿಗುವಂಥ ಫ್ರೆಂಡ್ಸ್ಗಳಿಂದ ನಾವು ಇನ್ಫ್ಲೂಯೆನ್ಸ್ ಆಗ್ತಾ ಹೋಗ್ತೀವಿ. ಸೊ ಇಲ್ಲಿವರೆಗೂ ನಾನು ನಿಮಗೆ ಹೇಳೋದಾದರೆ, ಈಗ ನನ್ನ ಜರ್ನಿ ನಾನು ಹೇಳೋದಕ್ಕಿಂತ ನನ್ನ ಮಗನ ಜರ್ನಿ ಹೇಳ್ತೀನಿ. ಆಗ ನಿಮಗೂ ನಿಮ್ಮ ನಿಮ್ಮ ಮಕ್ಕಳನ್ನ ನೀವು ನೋಡಿ ಕಾಣಿಸುತ್ತೆ, ನಮ್ಮ ಜರ್ನಿನ ಕನೆಕ್ಟ್ ಮಾಡ್ಕೊಳ್ಳೋಣ. ಅಫ್ಕೋರ್ಸ್ ಈಗ ನಾವು ಅವನಿಗೆ ಬುದ್ಧಿ ಬರೋ ತನಕ, ಅಂದರೆ ಇಂಟೆಲೆಕ್ಚುಯಲ್ ಮೈಂಡ್ ಆ್ಯಕ್ಟಿವ್ ಆಗೋ ತನಕ ಅವನಿಗೆ ನಾವೇನು ಮಾಡ್ತಿದ್ದೀವಿ ಅದೇನೆ, ಅಪ್ಪ ಅಮ್ಮ ಹೇಳ್ದಂಗೆ ಎಲ್ಲ ಅವನು, ನಾವು ಹೇಗೆ ಬಿಹೇವ್ ಮಾಡ್ತೀವಿ ಹಾಗೆ ನಾವೇನು ಎತ್ತಿಡ್ತೀವಿ ಅವನು ಎತ್ತಿಡೋದು, ಹಿಂಗೆಲ್ಲ ಮಾಡ್ತಾ ಇದ್ದ. ನಾವು ಮನೆಗೆ ಯಾರಾದರೂ ಬಂದರೆ ಅವರು ವಾಪಸ್ ಮನೆಯಿಂದ ಹೊರಟ್ರೆ ಕೆಳಗಡೆ ಹೋಗಿ ಗೇಟ್ ಹತ್ರ ಹೋಗಿ ಕಳಿಸ್ಬರ್ತೀವಿ. ನಾವು ಯಾರೇ ಬಂದರೂ ಗೇಟ್ ಹತ್ರ ಹೋಗಿ ಕಳಿಸ್ಬರ್ತೀವಿ. ಅವನಿಗೂ ಅದು ಅಭ್ಯಾಸ ಆಗಿ ಯಾರೇ ನೆಂಟರು ಬಂದರೂ ಕೂಡ ಅವನೆಲ್ರಿಗಿಂತ ಮುಂಚೆ, ಅಂದರೆ ಅವರು ಹೊರಡ್ತಾರೆ ಅಂತ ಹೋಗಿ ಆಚೆ ಬರ್ತಿದ್ದಂಗೆ ಅವ್ನು ಗೇಟ್ ಹತ್ರ ಬಂದು ನಿಂತ್ಕೊಂಡ್ಬಿಡ್ತಿದ್ದ. ಒಂದಿನ ಕೇಳಿದ್ವಿ, ಯಾಕೆ ನೀನು ಚಿನ್ನ ಯಾರಾದರೂ ಬಂದರೆ ಗೇಟ್ ಹತ್ರ ಬರ್ತೀಯಾ ಅಂದರೆ ಅವ್ರನ್ನ ಕಳ್ಸೋಕ್ಕೆ ಅಂತ ಅಂದ. ಇದು ಎಲ್ಲಿಂದ ಕಲ್ತಿದ್ದಾನೆ ಅವನು? ಅಫ್ಕೋರ್ಸ್ ನಮ್ಮಿಂದ. ಹಾಗೆ ಈಗ ಮೆಡಿಟೇಷನ್ ಮಾಡೋಕ್ಕೆ, ಈಗ ಹುಣ್ಣಿಮೆ ದಿನ ಮೆಡಿಟೇಷನಿಗೆ ಕೂತ್ಕೊಂಡ್ರೆ ಹುಣ್ಣಿಮೆ ಅಂತ ಹೇಳಿದ್ರೆ ಸಾಕು, ಅವನು ವಾಟ್ರ್ ಬಾಟಲ್ ಎಲ್ಲ ರೆಡಿ ಮಾಡ್ಕೊಂಡು ಮೇಲೆ ಹೋಗ್ತಾನೆ. ಎಲ್ಲಿಂದ ಕಲ್ತ ಧ್ಯಾನ ಮಾಡೋದು? ಅಪ್ಪ ಅಮ್ಮಯಿಂದ. ಅಂದರೆ ಫಸ್ಟು ಬಿಗಿನಿಂಗ್ ಹಿಂಗೆ ಇನ್ಫ್ಲೂಯೆನ್ಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಏನಾಯಿತು, ಅಫ್ಕೋರ್ಸ್ ಎದುರುಗಡೆ ಮನೆ, ಪಕ್ಕದ ಮನೆ, ಇಲ್ಲೆಲ್ಲ ಫ್ರೆಂಡ್ಸ್ಗಳ ಹತ್ರ ಓಡಾಡ್ತಾ, ಪಕ್ಕ ಏನು ಬೇರೆ ಬೇರೆ ಕಡೆ ಎಲ್ಲ ಅವನು, ಈಗ ನಮ್ಮ ಫ್ರೆಂಡ್ಸ್ಗಳ ಮನೆ ಕರ್ಕೊಂಡು ಹೋದಾಗ ಅಲ್ಲೆಲ್ಲ ಹೋಗೋಕ್ಕೆ ಸ್ಟಾರ್ಟ್ ಆದಾಗ ನಿಜವಾಗ್ಲೂ ಹೇಳ್ತೀನಿ, ಅವನಿಗೆ ಚಾಕ್ಲೇಟ್ ಅನ್ನೋದನ್ನ ನಾವು ಪರಿಚಯನೇ ಮಾಡಿರಲಿಲ್ಲ. ಓಕೆ, ಅವನಿಗೆ ಚಾಕ್ಲೇಟ್ ಪರಿಚಯನೇ ಇರಲಿಲ್ಲ. ಡ್ರೈ ಫ್ರೂಟ್ಸು, ವೆಜಿಟೇಬಲ್ಲು, ಫ್ರೂಟ್ಸು, ಬರೀ ಇದನ್ನೇ ನಾವು ಇಂಟ್ರಡ್ಯೂಸ್ ಮಾಡಿದ್ವಿ. ಅವ್ನು ಇನ್ಫ್ಲೂಯೆನ್ಸ್ ಆಗಿದ್ದ. ಓಕೆ, ಫ್ರೆಂಡ್ಸ್ ಹತ್ರ ಹೋದಾಗ ಏನಾಯಿತು, ನನ್ನ ಫ್ರೆಂಡ್ ಒಬ್ಬರು ಫಸ್ಟ್ ಚಾಕ್ಲೇಟ್ ಕೊಟ್ಟರು. ಫಸ್ಟ್ ಟೇಸ್ಟ್ ನೋಡ್ದ. ಸೊ ಚಾಕ್ಲೇಟ್ ಏನು ಟೇಸ್ಟ್ ಇದೆ ಅಂತ ಗೊತ್ತಾಯಿತು. ಅಲ್ಲಿಂದ ಈಗ ಬರ್ತಡೇ ಅಂತೆ ನೆರೆಹೊರೆಯವರು ಪಕ್ಕದವರೆಲ್ಲ ಕರಿಯೋಕ್ಕೆ ಸ್ಟಾರ್ಟ್ ಆದಾಗ ಅಲ್ಲಿಂದ ಇನ್ಫ್ಲೂಯೆನ್ಸ್ ಆಗೋಕ್ಕೆ ಸ್ಟಾರ್ಟ್ ಆದ. ನನಗೆ ಕೇಕ್ ಬೇಕು ಅನ್ನೋಕ್ಕೆ ಶುರು ಮಾಡ್ದ. ಇದೆಲ್ಲ ಎಲ್ಲಿ ಕೇಳ್ತಾ ಇದ್ದಾನೆ ಅಂದರೆ ಎದುರುಗಡೆ ಮನೆ ಮಕ್ಕಳು ಅಥವಾ ಯಾರಾದರೂ ಮಕ್ಕಳುಗಳು, ಪಕ್ಕದ ಮನೆ ಮಕ್ಕಳು ಅಥವಾ ರಿಲೇಟಿವ್ಸ್, ಇವ್ರುಗಳೆಲ್ಲ ಹೆಂಗೆ ಬಿಹೇವ್ ಮಾಡ್ತಿರ್ತಾರೆ ಅದನ್ನ ನೋಡಿ ಇವನು ಡಿಮ್ಯಾಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಅಲ್ಲಿ ಇನ್ಫ್ಲೂಯೆನ್ಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಮಕ್ಕಳಿಗೆ. ನೆಕ್ಸ್ಟು ಸ್ಕೂಲಿಗೆ ಸೇರಿಸಿದ್ವಿ. ಈಗ ಸ್ಕೂಲಲ್ಲಿ ಏನಾಗಿದೆ, ಕೆಲವೊಂದು ಲ್ಯಾಂಗ್ವೇಜ್ ಮಾತಾಡ್ತಾನೆ, ನಮ್ಮನೇಲಿ ಯಾರೂ ಇದನ್ನು ಮಾತಾಡಲ್ವಲ್ಲ ಅಂತ ನಾವು ಯೋಚನೆ ಮಾಡ್ತೀವಿ. ಕೊನೆಗೆ ಈ ಭಾಷೆ ಎಲ್ಲಿಂದ ಕಲಿತೆ? ಮಗ ಗುರು ಅಂತಾನೆ. ಏ ಮಗ ಅಂದ, ನಮಗೆ ಶಾಕ್ ಆಯಿತು. 5 ವರ್ಷ 3 ತಿಂಗಳು ಅವನಿಗೆ. ಸೊ ಮಗನ ಅಂದ್ಬಿಟ್ಟು ಕಂದ ಯಾರು ಹೇಳ್ಕೊಟ್ರು ಅಂದರೆ ಅವ್ನ ಫ್ರೆಂಡ್ ಹೆಸರು ಹೇಳ್ದ, ಅವ್ನು ಹಿಂಗೆ ಕರೆಯೋದು ಅಂತ. ಓಕೆ, ಅಲ್ಲಿಂದ ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದಾರೆ. ಆಗ ನಾವು ತಪ್ಪು ಅದು ಅಂತೆಲ್ಲ ಹೇಳ್ದೆ, ಪೇರೆಂಟಿಂಗ್ ಹುಷಾರಾಗಿ ಮಾಡಬೇಕು. ಓಕೆ ಆಯಿತು, ಮಗ ಅಂದರೆ ಏನು, ಆ ಥರ ಕರೆಯೋದು ಹೇಗೆ, ಅದೆಲ್ಲವೂ ಅವನಿಗೆ ಅರ್ಥ ಮಾಡಿಸಿದಾಗ ನೆಕ್ಸ್ಟ್ ಕರಿಯಲ್ಲ, ಅಂದರೆ ನಾವು ಅರ್ಥ ಮಾಡಿಸೋ ರೀತಿ. ಬಟ್ ಅವ್ನು ಇನ್ಫ್ಲೂಯೆನ್ಸ್ ಆಗಿದ್ದಂತೂ ಸತ್ಯ. ಹಾಗೆ ಟೀಚರ್, ಓಕೆ, ಟೀಚರಿಂದ ಇನ್ಫ್ಲೂಯೆನ್ಸ್ ಆದ ಎಷ್ಟೋ ವಿಚಾರ ಕೆಲವೊಂದನ್ನು ನೀವು ನೋಡಿ, ಮಕ್ಕಳುಗಳು ಸ್ಕೂಲ್ಗೆ ಹೋದ್ಮೇಲೆ ಅವರು ಟೀಚರ್ ಏನೋ ಬೈ ಮಿಸ್ ಆಗಿ ತಪ್ಪು ಹೇಳ್ಕೊಟ್ಬಿಟ್ಟಿರ್ತಾರೆ ಅಂದ್ಕೊಳ್ಳಿ, ಬೈ ಮಿಸ್ ಆಗಿ ಎಲ್ಲರೂ ತಪ್ಪು ಮಾಡ್ತಾರೆ ಅಲ್ವಾ, ಬೈ ಮಿಸ್ ಆಗಿ ಯಾವುದೋ ಒಂದು ಪದ ತಪ್ಪು ಹೇಳಿಬಿಟ್ರೆ ಮನೆಗೆ ಬಂದು ನಾವು ಸರಿಯಾಗಿ ಹೇಳ್ಕೊಟ್ರು ಮಕ್ಕಳು ಕೇಳಲ್ಲ, ನಮ್ಮ ಮಿಸ್ ಹಿಂಗೆ ಹೇಳ್ಕೊಟ್ಟಿರೋದು ಅಂತಾರೆ. ಅಂದರೆ ಟೀಚರಿಂದ ಇನ್ಫ್ಲೂಯೆನ್ಸ್ ಆಗಕ್ಕೆ ಸ್ಟಾರ್ಟ್ ಆಗ್ತಾರೆ. ನೋಡಿ, ನಾವು ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲಿಗೆ ಬಂದು ನಿಂತಿದ್ದೀವಿ ಅಂತ ನಮ್ಮನ್ನು ನೋಡ್ಕೊಳ್ಳೋಣ, ಯಾರ್ಯಾರಿಂದ ನಾವಾಗಿದ್ದೀವಿ. ಅದಕ್ಕೆ ನಾನು ಯಾಕೆ ಹೀಗೆ ವೆಬಿನಾರಲ್ಲಿ ನಾನು ಹೇಳ್ತಾ ಇರ್ತೀನಿ, ನಾವು ಇವತ್ತು ನಾವಾಗಿರೋದು ನಮ್ಮಿಂದ ಅಲ್ಲ, ಎಲ್ಲರಿಂದ ನಾವಾಗಿದ್ದೀವಿ ಅಂತ. ಇದೇ ಎಲ್ಲರಿಂದ ಬ್ಲೂ ಪ್ರಿಂಟ್ಸ್ ಆ್ಯಡ್ ಆಗಿದೆ, ನಮ್ಮನ್ನು ಐಡೆಂಟಿಫಿಕೇಷನ್ ನಾವು ಎಲ್ಲರಿಂದ ಮಾಡ್ಕೊಳ್ತಾ ಇದ್ದೀವಿ ಅಂತ. ಓಕೆ, ಸೊ ಅದಾದಮೇಲೆ ಅಕಾಡೆಮಿಕ್ಸ್, ಓದೋ ಅಂಥ ಪುಸ್ತಕಗಳು ಯಾವ ಥರ ಓದ್ತೀವಿ, ಯಾವುದ್ರ ಮೇಲೆ ಅದ್ರ ಮೇಲೆ. ಇನ್ನು ಸೋಷಲ್ ಮೀಡಿಯಾ, ಮಾಧ್ಯಮಗಳು, ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ಜಾಬು, ಆ ಜಾಬಲ್ಲಿ ಸಹೋದ್ಯೋಗಿಗಳು, ಹೀಗೆ ಎಲ್ಲರಿಂದಲೂ ಏನೇನೋ ಕಲಿತಾ ಪ್ರಭಾವಿತವಾಗ್ತಾ ಹೋಗುತ್ತದೆ ಮನುಷ್ಯನ ಜೀವನ. ಒಬ್ಬ ವ್ಯಕ್ತಿ ಭಾರತದ ಹಳ್ಳಿ ಮೂಲೆಯಲ್ಲಿ ಹುಟ್ಟಿ ಮುಂದೆ ಜಗತ್ತಿನ ಯಾವುದೋ ದೇಶಕ್ಕೆ ಹೋಗಿ ಉಳಿದರೂ ಅವನ ವರ್ತನೆಯನ್ನು ನಿರ್ಧರಿಸುವುದು ಮನೆಯಲ್ಲಿನ ಅವನ ತಂದೆ ತಾಯಿಯ ಜೊತೆಗಿನ ಸಂಬಂಧ. ಅಷ್ಟು ಪವರ್ಫುಲ್ ಆಗಿದೆ ಈ ಸಂಬಂಧ. ನೋಡಿ, ಅವನು ಎಷ್ಟೇ ಇನ್ಫ್ಲೂಯೆನ್ಸ್ ಆಗಿ ಎಲ್ಲೇ ಹೋಗಿ ಬಂದರೂ ಕೂಡ ಪೇರೆಂಟಿಂಗ್ ಸರಿಯಾಗಿದ್ದರೆ ಆಯಿತಾ, ಅವನು ಎಷ್ಟೇ ಇನ್ಫ್ಲೂಯೆನ್ಸ್ ಆದ್ರೂ ಅದನ್ನು ಕರೆಕ್ಟಾಗಿ ಅರ್ಥ ಮಾಡಿಸಿ ಅವನ ಮೂಲಕ್ಕೆ ಕರ್ಕೊಂಬರೋ ಕೆಪಾಸಿಟಿ ಪೇರೆಂಟ್ಸ್ಗೆ ಇದ್ದರೆ, ಪೇರೆಂಟ್ಸ್ ಜೊತೆಗಿನ ಬಾಂಡಿಂಗ್ ಚೆನ್ನಾಗಿದ್ದರೆ ಹೊರಗಡೆಯಿಂದ ಇನ್ಫ್ಲೂಯೆನ್ಸ್ ಆಗೋದು ಕಡಿಮೆ ಆಗುತ್ತೆ. ಅಂದರೆ ರಾಂಗ್ ದಾರಿಗೆ ಹೋಗೋದು ತಪ್ಪತ್ತೆ. ಅವನ ಬಿಹೇವಿಯರು ಫೈನಲಿ ಮೂಲ ಬಿಟ್ಟು ಹೋಗಲ್ಲ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾವಿವತ್ತು ಎಲ್ಲಿ ಯಾಮಾರ್ತಿದ್ದೀವಿ ಅಂದರೆ ಯಾವುದೇ ಕೆಲಸ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಮೂಲ ಬಿಟ್ಟು ಹೋದಾಗಲೇ ನಮ್ಗೆ ಎಫೆಕ್ಟ್ ಆಗುತ್ತೆ ಅಂತ. ಈ ಹೇಗಿರಬೇಕು ಅಂತ ನಾನು ಪೇರೆಂಟಿಂಗ್ ಬಗ್ಗೆ ಸ್ಟಡಿ ಮಾಡಿರೋದ್ರಿಂದ, ಕೆಲವು ರಿಸರ್ಚ್ ಮಾಡಿರೋದ್ರಿಂದ, ನಾನು ಅದ್ರ ಬಗ್ಗೆ ಕಲ್ತಿರೋದ್ರಿಂದ, ಪೇರೆಂಟಿಂಗ್ ಸೆಷನ್ಸ್ಗಳನ್ನ ನಾನು ಅಟೆಂಡ್ ಮಾಡಿದ್ದೀನಿ ಮುಂಚೆ. ಇದೆಲ್ಲ ಮಾಡಿ ನಾನು ಮಗು ಮಾಡ್ಕೊಂಡಿದ್ದು. ಓಕೆ, ಸೊ because ನಮ್ಮ ಲೈಫ್ ಹೆಂಗೋ ಆಗೋಯ್ತು, ಬಟ್ ನಾನು ಏನು ಸಫರ್ ಮಾಡಿದೆ ಅದು ಇನ್ನೊಂದು ಜೀವಕ್ಕೆ ಆಗಬಾರ್ದು ಅಂದರೆ ನಾನು ಟ್ರೈನ್ ಆಗಬೇಕು ಅಂತ ನನಗೆ ಒಂದು ಕಡೆ ಅನಿಸಿತ್ತು. ಸೊ ಇದು ಇವತ್ತು ಆ ಪೇರೆಂಟಿಂಗ್ ಮಾಡ್ತಾ ಇರೋದಕ್ಕೆ ರೀಸೆಂಟಾಗಿ ಅವನು ಸ್ಕೂಲಲ್ಲಿ ಏನೋ ವಿಷಯ ಹೇಳಿದ್ದಾನೆ, ಅಂದರೆ ಸೋಲು ಗೆಲುವಿನ ಬಗ್ಗೆ ಏನೋ ಒಂದು ಕಾಂಪಿಟೇಷನ್ ಆಗಿದೆ, ಇವನು ಸೋತಿದ್ದಾನೆ. ಇವನೇನು ಬೇಜಾರು ಮಾಡ್ಕೊಂಡಿಲ್ಲ. ಅವನ ಫ್ರೆಂಡು ನೀನು ಸೋತಿದ್ಯಾ ಕಣೋ, ನೋಡಿದ್ರೆ ಖುಷಿಯಾಗಿದೆಯಲ್ಲ ಅಂತೇನೋ ಹೇಳಿದ್ದಾನೆ. ಆಗ ಇವನು ವಾಪಸ್ ಏನು ಹೇಳಿದ್ದಾನೆ, ಸೋತ್ರು ಗೆದ್ರು ಖುಷಿಯಾಗಿರ್ಬೇಕು ಕಣೋ ಅಂತ ಇವನು ಹೇಳಿದ್ದಾನೆ. ಇವನು ಸೋತ್ರೆ ಯಾರಾದರೂ ಖುಷಿಯಾಗಿರ್ತಾರಾ ಅಂತ ಅವನ ಫ್ರೆಂಡ್ ಹೇಳಿದ್ದಾನೆ. ಅದಕ್ಕೆ ನನ್ನ ಮಗ ಹೇಳಿದ್ದಾನೆ, ನಮ್ಮಮ್ಮ ಹೇಳಿದ್ದಾರೆ ಸೋತ್ರು ಗೆದ್ರು ಈಕ್ವಲ್ ಆಗಿ ತಗೋಬೇಕು, ಸೋತ್ರು ಗೆದ್ದಂಗೆನೆ ನಾವು ಖುಷಿಯಾಗಿರಬೇಕು, ಪಾರ್ಟಿಸಿಪೇಟ್ ಮಾಡಿರೋದು ಮುಖ್ಯ ಅಂತ ಇವನು ಹೇಳಿದ್ದಾನೆ. ನಿಮ್ಮಮ್ಮ ಸುಳ್ಳು ಹೇಳಿದ್ದಾರೆ ಕಣೋ, ಸೋತ್ರೆ ಯಾರಾದರೂ ಹಂಗಿರ್ತಾರಾ ಅಂತ ಅವನ ಫ್ರೆಂಡ್ ಕೇಳಿದ್ದಾನೆ. ಇವನು ಸೀದಾ ಹೋಗಿ ಮಿಸ್ಸಿಗೆ ಹೇಳಿದ್ದಾನೆ, ಮಿಸ್ ಮಿಸ್ ಹಿಂಗೆ ಹೇಳ್ತಾ ಇದ್ದಾನೆ ಅಂತ. ಅವಾಗ ಅವರು ನಿಮ್ಮಮ್ಮ ಕರೆಕ್ಟಾಗಿ ಹೇಳಿದ್ದಾರೆ, ಕರೆಕ್ಟು, ನೀನು ಹಿಂಗೆ ಇರು ಅಂತ ಹೇಳಿ ಕಳಿಸಿದ್ದಾರೆ. ಮನೆಗೆ ಬಂದು ಹೇಳ್ದ, ನೀವು ಹಿಂಗೆ ಹೇಳ್ಕೊಟ್ಟಿದ್ರಿ ಅಲ್ಲ, ನಾನು ಒಂದು ಗೇಮಲ್ಲಿ ಸೋತ್ಬಿಟ್ಟು ಆರಾಮಾಗಿದ್ದರೆ ಅವ್ನು ಬಂದುಬಿಟ್ಟು ಹಿಂಗಿರಬಾರ್ದು ಹಿಂಗಿರಬಾರ್ದು ಅಂತ ಇದ್ದ, ನಾನು ನಂಬಲಿಲ್ಲ, ನಮ್ಮಮ್ಮ ಕರೆಕ್ಟಾಗಿ ಹೇಳಿದ್ದಾರೆ ಅಂತ ಹೇಳ್ದೆ, ನಮ್ಮಮ್ಮ EMO GYM ನಡೆಸ್ತಾರೆ ಗೊತ್ತಾ ಅಂತ ಹೇಳ್ದೆ ಅಂತ ಅವ್ನು ಬಂದು ಹೇಳ್ತಾ ಇದ್ದ. ಅಂದರೆ ಅವನ ತಲೆಯಲ್ಲಿ ಸ್ಟ್ರಾಂಗಾಗಿ ಪೇರೆಂಟಿಂಗ್ ಬಗ್ಗೆ ಅರ್ಥ ಆಗಿದೆ. ನಾವೆಲ್ಲೂ ಕೂಡ ಅವನಿಗೆ ಸ್ಪರ್ಧಾ ಮನೋಭಾವ ಕ್ರಿಯೇಟ್ ಮಾಡಿದ್ದೀವಿ, ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡು. ಆಮೇಲೆ ನಾನು ಅವನಿಗೆ ಯೋಗ ಕ್ಲಾಸಲ್ಲಿ ಒಂದು ಸಲ ಒಂದು ಕಾಂಪಿಟೇಷನ್ ಇಟ್ಟಿದ್ರು, ಎರಡು ಇವನು ಮತ್ತು ಇನ್ನೊಂದು ಹುಡುಗಿ ಸೇಮ್ ಏಜ್ ಅವರು ಒಂದು ಗೇಮ್ ಆಡಿದ್ರು. ಇವನು ಗೆದ್ದ. ಅವ್ನು ಗೆದ್ದು ಓಡ್ ಬಂದ ನನ್ನ ಹತ್ರ. ಓಡ್ ಬರ್ತಿದ್ದಂಗೆ ನಾನು ಅವನ್ನ ಹಗ್ ಮಾಡಿ, ಸೂಪರ್ ಕಂದ, ಸಖತ್ತಾಗಿ ಆಡಿದೆ ನೀನು ಅಂತ ಅವನಿಗೇನು ಹೇಳ್ಬೇಕು ಅದನ್ನು ಹೇಳಿಬಿಟ್ಟು, ಈಗ ಆ ಹುಡುಗಿ ಸೋತ್ಲು ಅಲ್ವಾ, ಆದರೆ ಅವಳು ಪಾರ್ಟಿಸಿಪೇಟ್ ಮಾಡಿದ್ದಾಳೆ, ಅವಳಿಲ್ಲ ಅಂದಿದ್ರೆ ನೀನು ಗೆಲ್ತಾ ಇರಲಿಲ್ಲ, ಯಾಕಂದರೆ ನೀವಿಬ್ಬರು ಇದ್ದಿದ್ದಕ್ಕೆ ನೀನು ಗೆದ್ದಿದ್ದಲ್ವಾ. ಹೋಗ್ಬಿಟ್ಟು ಆ ಹುಡುಗಿಗೆ ನೀನು ತುಂಬ ಚೆನ್ನಾಗಿ ಆಡಿದೆ ಅಂತ ಹ್ಯಾಂಡ್ ಶೇಕ್ ಮಾಡಿಬಿಟ್ಟು ಬಾ ಅಂತ ಕಳಿಸ್ದೆ. ಅವ್ನು ಹೋಗ್ಬಿಟ್ಟು ಆ ಹುಡುಗಿಗೆ ನೀನು ತುಂಬ ಚೆನ್ನಾಗಿ ಆಡಿದೆ ಕಣೇಮ್ಮ ಅಂತ ಹೇಳಿ ಅವನಿಗೆ ಆ ಹುಡುಗಿಗೆ ಶೇಕ್ ಹ್ಯಾಂಡ್ ಮಾಡಿ ಬಂದಿದ್ದಾನೆ. ಆ ಹುಡುಗಿ thank you ಅಂತ ಸ್ಮೈಲ್ ಮಾಡಿದ್ಲು. ಬೇಜಾರಾಗಿ ಕೂತಿದ್ಲು. ಇವನು ಹೋಗಿ ನೀನು ತುಂಬ ಚೆನ್ನಾಗಿ ಆಡಿದೆ ಅಂದ ತಕ್ಷಣ ಆ ಹುಡುಗಿ ಖುಷಿ ಆದ್ಲು. ಆಗ ನಾನು ಇವನ್ನ ಕೇಳಿದೆ, ಆ ಮಗು ನೀನು ಹೋಗಿ ಅವಳಿಗೆ ವಿಶ್ ಮಾಡಿದಾಗ ಅವಳು ಹೆಂಗೆ ರಿಯಾಕ್ಟ್ ಮಾಡಿದ್ಲು, ಹೇಗೆ ಹೇಳಿದ್ಲು ಅಂತ. ಅವಳು ಖುಷಿ ಆದ್ಲು ಅಂತ ಅಂದ್ಲು. ನೋಡಿದ್ಯಾ, ಈಗ ನಮ್ಮ ಮುಂದೆ ಯಾರು ಸೋತಿರ್ತಾರಲ್ವ, ನಮ್ಮ ಗೆಲುವನ್ನ ನಾವು ಅನುಭವಿಸೋದ್ರ ಜೊತೆಗೆ ಸೋತಿರೋರ್ಗೆ ಆ ಫೀಲ್ ಕ್ರಿಯೇಟ್ ಮಾಡಿಸ್ಬಾರ್ದು, ಅದೇ ನಿಜವಾದ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅಂತ ನಾನು ಅವನಿಗೆ ಹೇಳಿದ್ದೆ ಒನ್ ಟೈಮು. ಅದನ್ನು ಅವನು ರೀಸೆಂಟಾಗಿ ಅವ್ರ ಸ್ಕೂಲಲ್ಲಿ ಅಪ್ಲೈ ಮಾಡಿದ್ದಾನೆ. ಸೊ ನಾನು ಏನಕ್ಕೆ ಹೇಳ್ತಿರೋದು, ಓ ನಾನು ಹೆಂಗೆ ಬೆಳೆಸ್ತಾ ಇದ್ದೀನಿ ಅಂತ ಅಲ್ಲ, ಇದು ಈಗ ಹಂತ ನಡೀತಾ ಇದೆ, ಬಟ್ ನಾನು ಕಲ್ತಿಲ್ಲ ಅಂದಿದ್ರೆ ಎಷ್ಟು ಡ್ಯಾಮೇಜ್ ಆಗ್ಬೋದಿತ್ತು ಅಲ್ವಾ. ಸೊ ಇವತ್ತು ನೀವು ಪೇರೆಂಟಿಂಗ್ ಕಲೀಲಿಲ್ಲ ಅಂದರೆ ಎಷ್ಟು ಡ್ಯಾಮೇಜ್ ಮಾಡ್ಬೋದು ನಮ್ಮ ಮಕ್ಕಳಿಗೆ. ಆ್ಯಂಡ್ ಇವ್ರು ಯಾಕೆ ಇಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಇವ್ರಿಗೆ ಗೊತ್ತಿದೆ ಆ ನಾಲೆಜ್ ವ್ಯಾಲ್ಯೂ ಏನು ಅಂತ. ಇವ್ರು ಬರೀ ಆಥರ್ ಅಲ್ಲ, ಇವ್ರು ಎಕ್ಸ್ಪೀರಿಯನ್ಸ್ ಮಾಡಿ ಬರ್ತಿರೋ ಅಂಥದ್ದು ಇದು. ಅದಕ್ಕೆ ನಾನು ಹೇಳಿದ್ದು ಇದು ಒಂದು ವರ್ಕ್ಶಾಪ್ಗೆ ಈಕ್ವಲ್ ಇದೆ ಈ ಬುಕ್ ಅಂತ. ಓಕೆ, ಸೊ ಹಾಗಾಗಿ ಇದು ತುಂಬ ಪವರ್ಫುಲ್ ಸಂಬಂಧ. ಪಾಲಕರೇ ಇಲ್ಲದ ಮಕ್ಕಳ ಸ್ಥಿತಿ ನಿಜಕ್ಕೂ ಶೋಚನೀಯ. ಆಲ್ರೆಡಿ ನಿಮಗೆಲ್ಲ ಕೆಲವ್ರಿಗೆ ಗೊತ್ತಿದೆ, ನಮ್ಮದು ಅನಾಥಾಶ್ರಮ ಕೂಡ ಇದೆ, ರನ್ ಮಾಡ್ತಾ ಇದ್ದೀವಿ ಸೇವಾಶ್ರಮ. ಒಂದು 26 ಮಕ್ಕಳಿದ್ದಾರೆ ಇವಾಗ. ಫಸ್ಟ್ ಸ್ಟಾರ್ಟ್ ಆದಾಗ ನಾನು ಬೇರೆ ಬೇರೆ ಆಶ್ರಮಗಳಿಗೆ ಬರ್ತಡೇಲಿ ಡೊನೇಷನ್ ಮಾಡೋಕ್ಕೆ ಹೋಗ್ತಾ ಇದ್ದೆ. ಅದಾದ ಮೇಲೆ ಓಕೆ, ನಮ್ಮ ಕೈಲಾದಷ್ಟು ನಾವು ಒಂದು ಮಗು ದತ್ತು ತೊಗೊಂಡು ನೋಡ್ಕೊಳ್ಳೋ ಥರ ಆಗತ್ತಾ ಅಂತ ನಮಗೆ ಬರೋ ಸಂಬಳದಲ್ಲಿ ಸ್ವಲ್ಪ ಮೇಂಟೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಗ ನನ್ನ ಫ್ರೆಂಡ್ ಒಬ್ಬರು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಒಂದು ಬಾಡಿಗೆ ಮನೆ ಮಾಡಿಬಿಟ್ಟು ಮಕ್ಕಳುಗಳಿಗೆ ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿ ರಿಜಿಸ್ಟ್ರ್ ಮಾಡಿಸಿ ಎಜುಕೇಷನ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ನಾವೆಲ್ಲ ಕೈ ಜೋಡಿಸ್ಬಿಟ್ಟು ಇವತ್ತು ಮಡಿಲು ಸೇವಾಶ್ರಮ ಅಂತ ಒಂದು ಆಶ್ರಮ ರನ್ ಆಗ್ತಾ ಇದೆ. ನಿಜಕ್ಕೂ ನಾನು ಎರಡೂ ನೋಡಿರೋದಕ್ಕೆ ಹೇಳ್ತಾ ಇದ್ದೀನಿ. ಆ ಮಕ್ಕಳ ಎಷ್ಟೋ ಬಿಹೇವಿಯರು ಹೇಗಾಗ್ಬಿಟ್ಟಿರುತ್ತೆ ಅಂದರೆ, ಕೆಲವೊಂದು ಟೈಮು ಅಪ್ಪ ಅಮ್ಮ ಇಲ್ಲದೆ ಅಜ್ಜಿ ಜೊತೆಗೋ ಮಾವಂದಿರ ಜೊತೆಗೋ ಯಾರ ಜೊತೆಗೋ ಬೆಳೆದಿರ್ತಾರೆ. ಅವ್ರಿಗೆ ಸಿಗಬೇಕಾಗಿರೋ ಪ್ರೀತಿ ಸಿಕ್ಕಿರಲ್ಲ, ತುಂಬ ದುಡಿಸ್ಕೊಂಡಿರ್ತಾರೆ, ಡಾಮಿನೇಟ್ ಮಾಡಿಬಿಟ್ಟಿರ್ತಾರೆ ಮಕ್ಕಳನ್ನ, ರೂಡಾಗಿ ಬೆಳೆಸ್ಬಿಟ್ಟಿರ್ತಾರೆ. ಆ ಮಕ್ಕಳುಗಳನ್ನ ನಮಗೆ ನಮ್ಮ ಆಶ್ರಮಕ್ಕೆ ತಂದು ಬಿಟ್ಟಾಗ ಆ ಮಕ್ಕಳ ಮೆಂಟಾಲಿಟಿ ಹೇಗಿರುತ್ತೆ ಅಂದರೆ ರೂಡಾಗಿರ್ತಾರೆ. ಹಾಗೆ ಅವರು ಅವ್ರ ಬಿಹೇವಿಯರಲ್ಲಿ ನಮಗೆ ಗೊತ್ತಾಗುತ್ತೆ ಪೇರೆಂಟಿಂಗ್ ಅಂದರೆ ಇವ್ರ ಮನೆಯಿಂದ ಬಂದಿರೋದಾಗಿದೆ ಅಂತ. ಅವ್ರನ್ನ ಒಂದು ನಾರ್ಮಲ್ ಹದಕ್ಕೆ ತರೋದಕ್ಕೆ ತುಂಬ ವರ್ಕೌಟ್ ಮಾಡ್ತೀವಿ. ಯೋಗ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಸಾಕಷ್ಟು ಅವ್ರನ್ನ ತಿದ್ದಿ ಆ ಲವ್ ಕೊಟ್ಟು, ಅನ್ಕಂಡೀಷ್ನಲ್ ಪ್ರೀತಿ ಕೊಟ್ಟು, ಅಪ್ಪ ಅಮ್ಮ ಇಲ್ಲದೇ ಇದ್ದರೂ ಕೂಡ ನಾವೆಲ್ಲರೂ ಭಗವಂತನಿಗೆ ಸಂಬಂಧಪಟ್ಟಿದ್ದು ಅನ್ನೋ ಥರ ತೋರಿಸಿ ಅದೆಲ್ಲ ಮಾಡಿ ಆ ಮಕ್ಕಳಲ್ಲಿ ಆ ಪ್ರೀತಿ ಕ್ರಿಯೇಟ್ ಮಾಡಬೇಕು. ಜಸ್ಟ್ ಆದರೂ ಕೂಡ ಆ ಮಕ್ಕಳು ನಮ್ಮದೆಲ್ಲ ಮುಗಿಸ್ಕೊಂಡು ದೊಡ್ಡವರಾದಮೇಲೆ ಹೋಗ್ತಾರಲ್ವ, ಆಗಲೂ ಅವರಿಗೆ ಇದೆಲ್ಲವೂ ನಾಲೆಜ್ ಇರುತ್ತೆ. ಬಟ್ ಸ್ಟಿಲ್ ಪೇರೆಂಟ್ಸಿಂದ ಸಿಗದೇ ಇರುವಂತಹ ಪ್ರೀತಿ ಏನಿದೆ, ಅವರು ಕಂಪ್ಯಾರಿಷನ್ಗೆ ಹೋಗ್ಬಿಡ್ತಾರೆ. ತುಂಬ ಎಲ್ಲೋ ರೇರ್ ಮಕ್ಕಳು ಅದನ್ನು ತುಂಬ ಸ್ಟ್ರಾಂಗಾಗಿ ತಗೊಂಡು ಏನು ಡಿಫ್ರೆಂಟಾಗಿ ಜೀವನ ಮಾಡುವಂಥದ್ದು. ಬಟ್ 99% ಮಕ್ಳಿಗೂ ಇದು ಎಫೆಕ್ಟ್ ಆಗುತ್ತೆ ಪೇರೆಂಟ್ಸ್ ಇಲ್ಲದೆ ಇರೋದು. ನಾನು ಅಂದರೆ ನಾವು ಆಶ್ರಮ ರನ್ ಮಾಡ್ತಿರೋದ್ರಿಂದ ಆ ಮಕ್ಕಳ ಮನಸ್ಥಿತಿನೂ ಹೇಳ್ತಾ ಇದ್ದೀನಿ ಹೇಗಿರುತ್ತೆ ಅಂತ. ಆದರೆ ತಂದೆ ತಾಯಿ ಇದ್ದು ಅವರ ಪ್ರೀತಿಯಿಂದ ವಂಚಿತರಾದ ಮಕ್ಕಳು ಅನೇಕ ತರಹದ ಮಾನಸಿಕ ಕ್ಷೋಭೆಗೆ ಒಳಗಾಗಿರುತ್ತಾರೆ. ಸಾಕಷ್ಟು ಪ್ರಾಬ್ಲಮ್ಗೆ ಸಿಗಾಕೊಂಡ್ಬಿಟ್ಟಿರ್ತಾರೆ, ಪೇರೆಂಟ್ಸ್ ಇದ್ದರೂ ಇಲ್ಲದೆ ಇರೋ ಥರ. ಈ ಥರ ಬಂದಾಗ ತುಂಬ ಜನ ಇದ್ದಾರೆ. ಈಗಲೂ ಕೂಡ ನನಗೆ ಗೊತ್ತಿರೋ ನನ್ನ ಕೆಲವು ಫ್ರೆಂಡ್ಸ್ಗಳು ಪೇರೆಂಟಿಂಗ್ ಚೆನ್ನಾಗಿ ಇಲ್ಲದೆ ಇರೋ ಕಾರಣ ತುಂಬ ಸಫರ್ ಆಗ್ತಾರೆ. ಧೈರ್ಯ ಇಲ್ಲ, ಆತ್ಮವಿಶ್ವಾಸ ಇಲ್ಲ, ಏನಾದರೂ ಓಕೆ ನೀ ಏನಾದರೂ ಇಂಡಿಪೆಂಡೆಂಟಾಗಿ ಶುರು ಮಾಡು ಅಂದರೆ ಭಯ ಅವ್ರಿಗೆ, ಹೊಸದನ್ನೇನೋ ಸ್ಟಾರ್ಟ್ ಮಾಡೋಕ್ಕೆ, ಎಲ್ಲಾದರೂ ಒಂದು ಕಡೆ ಬಾ ಅಂದರೆ ಬರೋದಕ್ಕೆ ಭಯ, ತುಂಬ ಯೋಚನೆ ಮಾಡ್ತಾರೆ. Because parenting ಅವ್ರಿಗೆ ಭಯ ಕ್ರಿಯೇಟ್ ಮಾಡಿದೆ ಅವ್ರಿಗೆ. ನನಗೆ ನನ್ನ ಫ್ರೆಂಡೇ ಹೇಳ್ತಾ ಇದ್ಲು, ಎಷ್ಟೋ ಜನ ಹೇಳಿದ್ದಾರೆ ನಿನ್ನ ಪೇರೆಂಟ್ಸ್ ಥರ ನಂಗೆ ಪೇರೆಂಟ್ಸ್ ಸಿಗಬೇಕಿತ್ತು, ನಿಂಗೆ ಎಷ್ಟು ಫ್ರೀಡಮ್ ಇದೆ ಆ ಥರ ಎಲ್ಲ. ಸೊ ಇವತ್ತಿಗೂ ಕೂಡ ಪೇರೆಂಟ್ಸ್ ಇವತ್ತು ಅಂದರೆ ಇವ್ರಿಗೆ ಸ್ವಂತ ದುಡ್ಕೊಂಡು ಇವರೇ ಜೀವನ ಮಾಡೋ ಥರ ಇದ್ದರೂ ಸಹ ಇವರು ಜೀವನ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಪೇರೆಂಟ್ಸ್ ಅವತ್ತು ಕಂಟ್ರೋಲ್ ಮಾಡಿದಾರಲ್ಲ ಮೈಂಡನ್ನು, ಅವತ್ತು ಫ್ರೀಡಮ್ ಕೊಟ್ಟಿಲ್ವಲ್ಲ, ಅದು ಇವತ್ತಿಗೂ ಕೂಡ ಆ ಫ್ರೀಡಮ್ನ ನಮಗೆ ಕೊಡದೇ ಇರೋ ಥರ ಆಗಿದೆ. ಸೊ ನಾನು ಆಗಲೇ ಹೇಳ್ದಂಗೆ ಇನ್ನು ಏನೇನೆಲ್ಲ ಅಂದರೆ ಮಕ್ಕಳಿಗೆ ಪ್ರೀತಿ ಸಿಗಲಿಲ್ಲ ಅಂದರೆ ಏನಾಗ್ಬೋದು ಅವ್ರ ಜೀವನ ಅಂತ ಯೋಚನೆ ಮಾಡಿ. ಇವತ್ತೇನಾದರೂ ನಿಮ್ಮ ಮಕ್ಕಳು ಈ ಕಂಡೀಷನಲ್ಲಿದ್ದರೆ ದಯವಿಟ್ಟು ನಿಮ್ಮ ಪೇರೆಂಟಿಂಗಲ್ಲಿ ನೀವು ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೊಳ್ಳಿ. ಅಥವಾ ನೀವು ನಿಮ್ಮ ಲೈಫಲ್ಲಿ ಈ ಥರ ಸಿಚುಯೇಷನ್ ಫೇಸ್ ಮಾಡ್ತಾ ಇದ್ದರೆ ನಿಮ್ಮ ಪೇರೆಂಟಿಂಗ್ನ ಏನಿದೆ, ವೂಂಡ್ ಏನಿದೆ, ಗಾಯ ಏನಾಗಿದೆ, ಅದನ್ನು ನೀವು ವಾಸಿ ಮಾಡ್ಕೊಳ್ಳಿ ಇನ್ನರ್ ಚೈಲ್ಡ್ ಹೀಲಿಂಗ್ ಈ ಥರ ಪ್ರೊಸೆಸ್ಗಳನ್ನು ಮಾಡೋದ್ರ ಮೂಲಕ. ಓಕೆ, ಸೊ ಏನೇನಾಗಬಹುದು ಪ್ರೀತಿ ಸಿಗದೇ ಇರುವಂತಹ ಮಕ್ಕಳು ಅಂದರೆ ಸೆಲ್ಫ್ ಡಿಸ್ಟ್ರಕ್ಟಿವ್ ಬಿಹೇವಿಯರ್ನ ಬೆಳೆಸ್ಕೊಳ್ತಾರೆ, ಸಾಕಷ್ಟು ಡಿಸ್ಟ್ರಕ್ಷನ್ ಆಗ್ತಾನೆ ಇರ್ತಾರೆ, ಹಾನಿ ಆಗುವಂತಹ ತೀರ್ಮಾನಗಳನ್ನ ತಗೊಳ್ತಾರೆ, ರಾಂಗ್ ಡಾಂಗ್ ನಿರ್ಧಾರಗಳನ್ನ ತಗೊಂಡ್ಬಿಟ್ಟು ಎಫೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ, ನಮಗೆ ಗೊತ್ತಿಲ್ಲದೆ ಬರೀ ಕೆಟ್ಟವರ ಸಹವಾಸಕ್ಕೆ ಬೀಳ್ತಾರೆ, ಅಡಿಕ್ಷನ್ಸ್ಗಳಿಗೆ ಅಂದರೆ ದುಶ್ಚಟಗಳಿಗೆ ಬಲಿಯಾಗ್ತಾರೆ, ಕಳ್ತನ ಮಾಡುವಂಥದ್ದು, ಅತ್ಯಾಚಾರಗಳು ಮಾಡುವಂಥದ್ದು. ಇಲ್ಲಿ ಎಲ್ಲವೂ ಎಲ್ರಿಗೂ ಅನ್ವಯಿಸದೇ ಇದ್ರೂ ಕೂಡ ಹೆಚ್ಚು ಕಡಿಮೆ ಇದೇ ಥರದ ವರ್ತನೆಯು ಕಂಡು ಬರ್ತಾ ಇರುತ್ತೆ. ನನ್ನ ಪ್ರಕಾರ ಇಲ್ಲೇನು ಹೇಳಿದ್ದಾರೆ ಇದ್ರ ಜೊತೆಗೆ ಇನ್ನು ಏನೇನು ಅಂದರೆ, ಈಗ ಗಂಡ ಹೆಂಡತಿಗೆ ಹೊಡೆಯೋದು, ಫಿಸಿಕಲಿ ಅಬ್ಯೂಸ್ ಮಾಡೋದು, ಹೊಡೆಯೋದು, ಹಿಂಸೆ ಕೊಡೋದು, ಅಥವಾ ಹೆಂಡತಿ ಗಂಡನ್ನ ತುಂಬ ಅನುಮಾನ ಪಡೋದು, ಗಂಡನಿಗೆ ತುಂಬಾ ಹಿಂಸೆ ಕೊಡೋದು, ಅತ್ತೆ ಸೊಸೆನ ತುಂಬ ಹಿಂಸೆ ಮಾಡೋದು ಅಥವಾ ಸೊಸೆ ಅತ್ತೆನ ತುಂಬ ಹಿಂಸೆ ಮಾಡೋದು, ಇದೆಲ್ಲವೂ ಕೂಡ ಅವರ ಬಿಹೇವಿಯರಲ್ಲಿ ಅವರಲ್ಲಿ ಒಂದು ಕ್ರೂರತ್ವ ಕ್ರಿಯೇಟ್ ಆಗಿಬಿಟ್ಟಿರತ್ತೆ. ಅವರಿಗೆ ಸರಿಯಾಗಿರೋ ಸಮಯದಲ್ಲಿ ಸರಿಯಾದ ಪ್ರೀತಿ ಸರಿಯಾಗಿರೋ ವ್ಯಕ್ತಿಗಳಿಂದ ಸಿಗದೇ ಇರೋ ಕಾರಣ ಅವ್ರಿಗೆ ಗೊತ್ತಿಲ್ಲದೆ ಅವರು ಈ ರೀತಿ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಸರಿಯಾದ ಟೈಮ್ ಅಂತ ಅಂದರೆ ನಮ್ಮ ಚೈಲ್ಡ್ಹುಡ್, ಸರಿಯಾದ ವ್ಯಕ್ತಿ ಅಂದರೆ ನಮ್ಮ ಪೇರೆಂಟ್ಸು. ಸೊ ಇದು ನಮಗೆ ಕರೆಕ್ಟಾಗಿ ಆಗಿದ್ದರೆ ಮಾತ್ರ ನಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಾವು ಇದೆಲ್ಲ ಫೇಸ್ ಮಾಡ್ತಾ ಇರ್ತೀವಿ. ಇವತ್ತು ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫ್ ಬಿಹೇವಿಯರ್ನ ನೋಡಿಬಿಟ್ಟು ನೀವು ಅವ್ರನ್ನ ಬ್ಲೇಮ್ ಮಾಡಬೇಡಿ. ಪಾಪ ಅವರ ಪೇರೆಂಟಿಂಗಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಥವಾ ಅವರ ಚೈಲ್ಡ್ಹುಡ್ ಏನೋ ಅವರು ಟ್ರಾಮಾದಲ್ಲಿದ್ದಾರೆ, ಅದನ್ನು ಹೀಲ್ ಮಾಡ್ಸೋಣವ ನಾನು ಅಂತ ನೀವು ಪ್ರಯತ್ನ ಪಡಿ. ಅದಕ್ಕೇನಾದ್ರು ಥೆರಪಿಗಳು, ಕೌನ್ಸ್ಲಿಂಗ್ಸು, ಲರ್ನಿಂಗ್ಗಳಿಗೋ ನಿಮ್ಮ ಸಂಗಾತಿಯನ್ನು ಹಾಕಿ. ಅದೇ ಥರ ಫಸ್ಟು ನೀವು ನಿಮ್ಮ ಪ್ರಾಬ್ಲಮ್ಸ್ಗಳು ನೀವು ಹೀಲಾಗಿ, ನೀವು ಕಲೀರಿ, ನೀವು ಥೆರಪಿಗಳನ್ನು ಮಾಡ್ಕೊಳ್ಳಿ. ಓಕೆ, ಅದೇ ಥರ ಇವತ್ತು ನಿಮ್ಮ ಮಕ್ಕಳು ಫೇಸ್ ಮಾಡ್ತಾ ಇದ್ದರೆ ನೀವು ತಿದ್ಕೊಳ್ಳಿ, ನಿಮ್ಮ ಮಕ್ಕಳಿಗೂ ಅವಕಾಶನ ಮಾಡಿಕೊಡಿ. ಮನೆಯಲ್ಲಿ ಸಾಕಷ್ಟು ಪ್ರೀತಿ ಭದ್ರತೆ ಸಿಗದೆ ಬೆಳೆದ ಮಕ್ಕಳು ಯೌವನಕ್ಕೆ ಬರ್ತಾ ಇದ್ದಂಗೆ ಪದೇ ಪದೇ ಪ್ರೀತಿಯಲ್ಲಿ ಬೀಳ್ತಾರೆ. ಅಂದರೆ ಪದೇ ಪದೇ ಲವ್ ಮಾಡೋದು, ಒಬ್ಬ ಆದಮೇಲೆ ಒಬ್ಬ, ಒಬ್ಳಾದ್ಮೇಲೆ ಒಬ್ಳು ಅಂತ ಅಷ್ಟು ಬೇಗ ಹೊರ ಬಂದು ಬಿಡ್ತಾರೆ. ಅಂದರೆ ಪ್ರೀತಿಗೆ ಬೀಳೋದು, ಯಾಕೋ ಇಷ್ಟ ಆಗ್ತಾ ಇಲ್ಲ, ಡ್ರಾಪ್, ಲವ್ ಬ್ರೇಕಪ್, ಲವ್ ಮಾಡು ಬ್ರೇಕಪ್, ಈ ಥರ ತುಂಬ ಆಗ್ತಾ ಇರುತ್ತೆ. ಯಾವ ಸಂಬಂಧದಲ್ಲೂ ಅವರು ಸ್ಥಿರವಾಗಿ ನಿಂತ್ಕೊಳ್ಳೋಕ್ಕೆ ಆಗ್ತಾ ಇರೋದಿಲ್ಲ. ಮುಂದೆ ಸಂಗಾತಿಯನ್ನು ಆರಿಸ್ಕೊಳ್ಳೋ ವಿಚಾರದಲ್ಲೂ ಕೂಡ ಇದೇ ಪರಿಣಾಮ ಬೀರುತ್ತೆ. ತಮ್ಮನ್ನು ನಿಯಂತ್ರಿಸುವ, ತಮ್ಮನ್ನು ಪ್ರೀತಿಸದ, ತಮ್ಮನ್ನು ಗೌರವಿಸದ ಸಂಗಾತಿಯನ್ನೇ ಆಕರ್ಷಿಸ್ತಾರೆ. ನೀವು ಹೇಗೆ ಇದನ್ನೇ ಹೇಳೋದು, ಈಗ ತಂದೆ ತುಂಬ ಕುಡಿತಿರ್ತಾರೆ, ನಮ್ಮ ತಂದೆ ಕುಡಿತಾರೆ ಸಿಕ್ಕಾಬಟ್ಟೆ, ಆ ಥರ ಹುಡುಗ ನಂಗೆ ಬೇಡ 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 ಅಂದ್ಕೊಂಡು ನಾವು ಆ ಥರನೇ ಅಡಿಕ್ಷನ್ ಇರುವಂಥ ಹುಡುಗನ್ನೇ ಮದುವೆ ಆಗ್ಬಿಡ್ತೀವಿ. ಅಥವಾ ಅವರು ಕುಡಿದೇ ಇದ್ದರೂ ಸಹ ಸ್ವಭಾವ ತನ್ನ ತಂದೆಯಿಂದ ಏನು ಹೇಟ್ ಮಾಡಿ ಇರ್ತಾರೋ ಅದೇ ಥರದ ಸ್ವಭಾವದ ಹುಡುಗನ್ನ ಅಟ್ರ್ಯಾಕ್ಟ್ ಮಾಡಿಬಿಡ್ತೀವಿ ಒಂದೊಂದು ಸಲ. ನೀವೇನು ಬೇಡ ಅಂದರೂ, ನೀವೇನು ಬೇಕು ಅಂದರೂ ಸಬ್ಕಾನ್ಷಿಯಸ್ಗೆ ನೀವು ರಿಪೀಟೆಡ್ಲಿ ಕೊಡೋ ವಿಚಾರನ ಅದು ಅಕ್ಸೆಪ್ಟ್ ಮಾಡಿಕೊಂಡು ನಮ್ಮ ಲೈಫಲ್ಲಿ ಅದನ್ನು ಕೊಟ್ಬಿಡತ್ತೆ. ಸೊ ಇಲ್ಲಿ what you resist it persist ಅಂತಾರೆ. ನೀವೇನು ಬೇಡ ಅಂತೀರಾ ಅದು ಕೂಡ ಬರುತ್ತೆ ನಿಮಗೆ ಅಂತ. ಯಾಕಂದರೆ ನೀವು ಏನು ಯೋಚನೆ ಮಾಡ್ತಿರ್ತೀರಾ. ಇಲ್ಲಿ ನಾವು ನಮ್ಮನ್ನು ಕಂಟ್ರೋಲ್ ಮಾಡೋದು, ನಮ್ಮನ್ನು ಪ್ರೀತಿಸದೇ ಇರೋ, ನಮ್ಮನ್ನು ರೆಸ್ಪೆಕ್ಟ್ ಮಾಡದೇ ಇರೋ ಅಂಥವ್ರು ನಮಗೆ ಬೇಡ ಅಂತ ನೀವು ಅಂದ್ಕೊಂಡ್ರು ಕೂಡ ಅದನ್ನೇ ನೀವು ಅಟ್ರ್ಯಾಕ್ಟ್ ಮಾಡಿಬಿಡ್ತೀರಾ. ಕಾರಣ ಅವರ ಪ್ರೀತಿ ಎಂದರೆ ತನ್ನ ಪಾಲಕರನ್ನು ನೋಡಿ ಬೆಳೆದಿರ್ತಾರೆ. ಅವರೇನು ಕೊಟ್ಟಿರ್ತಾರೋ ಅದನ್ನೇ ಹೊರ ಜಗತ್ತಿನಲ್ಲಿ ಆಕರ್ಷಿಸ್ತಾ ಇರ್ತಾರೆ. ಅವ್ರಿಗೇನು ಸಿಕ್ಕಿದೆಯೋ ಅದು ಬೇಡ ಅಂದ್ಕೊಂಡ್ರು ಬೇಕು ಅಂದ್ಕೊಂಡ್ರು ಅವ್ರು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತಾರೆ. ಹೆಣ್ಣು ಮಕ್ಕಳಾದರೆ ತನ್ನ ತಂದೆಯ ಸ್ವಭಾವವನ್ನೇ ಹೋಲುವ ಪುರುಷನಿಗೆ ಮನಸೋಲುತ್ತಾರೆ. ಸಮ್ಟೈಮ್ಸ್ ತಂದೆ ತುಂಬಾ ಓವರ್ ಕೇರಿಂಗು, ಪ್ಯಾಂಪರಿಂಗ್ ಮಾಡ್ತಾ ಇದ್ದರೆ ಅದೇ ಥರ ಪ್ಯಾಂಪರ್ ಮಾಡೋ ಹುಡುಗ ನೋಡಿದ್ರೆ ಆ ಹುಡುಗ ಇಷ್ಟ ಆಗ್ಬಿಡ್ತಾರೆ. ಅಪ್ಪ ತುಂಬ ಸ್ಟ್ರಾಂಗ್ ಆಗಿದ್ದರೆ, ಹುಡುಗ ಸ್ಟ್ರಾಂಗ್ ಆಗಿದ್ದರೆ ಅವ್ರು ಅಟ್ರ್ಯಾಕ್ಟ್ ಆಗಿಬಿಡ್ತಾರೆ. ಯಾಕಂದರೆ ಅಪ್ಪನ ಪ್ರೀತಿ ಮಗಳಿಗೆ ಇಷ್ಟ ಆಗಿದ್ದರೆ ಅದೇ ಥರದ ಸಂಗಾತಿಯನ್ನು ಅಟ್ರ್ಯಾಕ್ಟ್ ಮಾಡ್ತಾರೆ. ಸೊ ಏನು ಅನ್ಕೊಂತೀವಿ ಅದು ಆಗುತ್ತೆ. ಗಂಡ ಆದರೆ ತನ್ನ ತಾಯಿಯ ಸ್ವಭಾವವನ್ನೇ ಹೋಲುವ ಹೆಣ್ಣಿಗೆ ಮನಸೋಲುತ್ತಾನೆ. ಏಕೆ ಹೇಳಿ? ಮನಸೋಲೋದು ಅಂದರೆ ಅದು ಪಾಸಿಟಿವ್ ನೆಗೆಟಿವ್ ಅಂತ ಅಲ್ಲ. ಈಗ ನಿಮ್ಮ ತಾಯಿ ನಿಮಗೆ ತುಂಬ ಡಾಮಿನೇಟ್ ಮಾಡ್ತಿರ್ತಾರೆ ಅಂದ್ಕೊಳ್ಳಿ, ನಿಮ್ಮನ್ನು ತುಂಬ ಪ್ರಶ್ನೆ ಮಾಡ್ತಿರ್ತಾರೆ ಅಂದ್ಕೊಳ್ಳಿ, ನೀವು ಬೇಡ ಅಂದರೂ ಬೇಕು ಅಂದರೂ, ನೀವು ಹೇಟ್ ಮಾಡಿದ್ರು, ನೀವು ಲವ್ ಮಾಡಿದ್ರು, ನೀವು ಅದೇ ಥರ ಹುಡುಗಿನ ಅಟ್ರ್ಯಾಕ್ಟ್ ಮಾಡಿಬಿಡ್ತೀರಾ ನೀವು ಸರಿಯಾಗಿ ಹೀಲ್ ಮಾಡ್ಕೊಳ್ಳಿಲ್ಲ ಅಂದರೆ. ಯಾಕೆ ಅಂದರೆ ಅವರಿಗೆ ಪ್ರೀತಿಯ ಮಾಡೆಲ್ ಅವರೇ ಆಗಿರ್ತಾರೆ. ಇದೇ ಪ್ರೀತಿ ಅನ್ನೋದು ಸಬ್ಕಾನ್ಷಿಯಸಲ್ಲಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಅವರು ಪ್ರೀತಿಸುವ ಈ ವ್ಯಕ್ತಿಗಳಲ್ಲೇ ವ್ಯಕ್ತಿತ್ವ ದೋಷವಿದ್ದಾಗ ತಮ್ಮ ಸಂಗಾತಿಯಲ್ಲೂ ಅದನ್ನೇ ಪಡೆಯುತ್ತಾರೆ. ಅವ್ರು ಪ್ರೀತಿಸೋ ವ್ಯಕ್ತಿಗಳಲ್ಲಿ ದೋಷ ಇದ್ದರೆ ಸಂಗಾತಿಯಲ್ಲೂ ಅವ್ರನ್ನೇ ಪಡೀತಾರೆ. ಮುಂದೆ ತಂದೆ ತಾಯಿಯ ಜೊತೆ ಏನಾಯ್ತೋ ಅದೇ ಸಮಸ್ಯೆ ಸಂಗಾತಿಯೊಂದಿಗೂ ಬಂದೇ ಬರುತ್ತೆ. ಒಟ್ಟಿನಲ್ಲಿ ಪಾಲಕರೊಂದಿಗಿನ ಸಂಬಂಧ ಆರೋಗ್ಯಕರವಾಗಿಲ್ಲದಿದ್ದರೆ ಮಕ್ಕಳ ಇಡೀ ಜೀವನ ಸವಾಲುಗಳಿಂದ ತುಂಬಿರುತ್ತದೆ. ಏನು ಮೇಡಮ್ ಇಷ್ಟೊಂದು ಎದುರಿಸ್ತಾ ಇದ್ದೀರಾ ನೀವು, ಯಾರು ಮೇಡಮ್ ಬರ್ದಿರೋದು, ಪೇರೆಂಟ್ಸ್ನ ಈ ಲೆವೆಲಿಗೆ ಭಯ ಪಡಿಸ್ತಿದ್ದಾರೆ ಅಂತ ನೀವೇನಾದರೂ ಅಂದ್ಕೊಂಡ್ರೆ, ಭಯ ಪಡೋರು ಯಾರು ಅಂದರೆ ಬದಲಾವಣೆಗೆ ರೆಡಿ ಇಲ್ಲದೆ ಇರೋರು. ಯಾರು ಮೇಡಮ್ ಎಷ್ಟು ಕರೆಕ್ಟಾಗಿ ಹೇಳಿದ್ದಾರೆ, ಹೌದು ನನ್ನ ತಂದೆ ತಾಯಿಯ ಸರಿಯಾದ ಪೇರೆಂಟಿಂಗ್ ಇಲ್ಲದೆ ಇರೋದಕ್ಕೆ ನಾನು ತುಂಬ ಅನುಭವಿಸಿದ್ದೀನಿ, ಇವತ್ತು ನನ್ನ ಪೇರೆಂಟಿಂಗ್ ಸರಿ ಇಲ್ಲದೆ ಇರೋದಕ್ಕೆ ನನ್ನ ಮಕ್ಕಳು ಅನುಭವಿಸ್ತಾ ಇದ್ದಾರೆ ಅನ್ನೋ ಸೂಕ್ಷ್ಮ ವಿಚಾರವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಇನ್ನರ್ ಚೈಲ್ಡ್ ಹೀಲಿಂಗ್ನೂ ಮಾಡಿಕೊಂಡು ನಿಮ್ಮ ಮಕ್ಕಳ ಭವಿಷ್ಯಕ್ಕೂ ಕೂಡ ಪೇರೆಂಟಿಂಗ್ ಸ್ಕಿಲ್ನ ನೀವು ಕಲ್ತ್ಕೊಂಡ್ರೆ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗತ್ತೆ. ಸೊಲ್ಯೂಷನ್ ಇಲ್ಲದೆ ಇರೋ ಪ್ರಾಬ್ಲಮ್ ಇಲ್ಲ, ಬಟ್ ಸೊಲ್ಯೂಷನ್ಗೆ ನೀವು ವರ್ಕ್ ಮಾಡಬೇಕಾ, ಭಯ ಪಡಬೇಕಾ ನಿಮಗೆ ಬಿಟ್ಟಿದ್ದು. ಬಟ್ ಇಲ್ಲಿ ಹೇಳ್ತಾ ಇರೋದು 100ಕ್ಕೆ 100% ಸತ್ಯ. ಸೊ that parenting please ಚೆನ್ನಾಗಿ ಮಾಡಿ. ಹಾಗೆ ನಿಮ್ಮ ಪೇರೆಂಟ್ಸಿಂದ ನಿಮಗೇನೇ ಆಗಿದ್ದರೂ ಅದನ್ನು ಫರ್ಗ್ಯೂವ್ ಮಾಡಿ, ಸ್ವಲ್ಪ ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡಿಕೊಂಡು ಅದರಿಂದ ಹೊರಗೆ ಬನ್ನಿ. ಸೊ ಎಷ್ಟು ಇಂಪಾರ್ಟೆಂಟ್ ತಂದೆ ತಾಯಿಗಿನ ಸಂಬಂಧ, ನಮ್ಮ ಇಡೀ ಜೀವನದ ಫೌಂಡೇಶನ್ ಅದು. ಸೊ ಪೇರೆಂಟ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ, ಮಕ್ಕಳು ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಅವ್ರನ್ನ ಹೇಗೆ ಬೆಳೆಸ್ತೀವಿ ಅನ್ನೋದು ಇಂಪಾರ್ಟೆಂಟು. Because ಒಂದು ಸದ್ಗುರು ಮಾತು ಇದೆ, ನಾವೊಂದು ಕಾರ್ನ ಪ್ರಿಪೇರ್ ಮಾಡ್ತೀವಿ ಅಂದ್ರೆ ಎಷ್ಟು ಡಿಪಾರ್ಟ್ಮೆಂಟ್ಸ್ ಇದೆ, ಅದಕ್ಕೆ ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ತೀವಿ. ಒಂದು ವಸ್ತುಗೆ ನಾವು ಅಷ್ಟೆಲ್ಲ ಕೇರ್ ಮಾಡಬೇಕಾದ್ರೆ ಪ್ರಪಂಚನೇ ಸೃಷ್ಟಿ ಮಾಡೋ ಶಕ್ತಿ ಇರೋ ಮನುಷ್ಯನ ನಾವು ಹೊರಗಡೆ ತರ್ತಾ ಇದ್ದೀವಿ ಅಂದರೆ ಪೇರೆಂಟ್ಸ್ ಇನ್ನೆಷ್ಟು ಡಿಪಾರ್ಟ್ಮೆಂಟ್ ನಾಲೆಜ್ನ ಕಲ್ತಿರ್ಬೇಕಲ್ವಾ ಅಂತ ಸದ್ಗುರು ಹೇಳ್ತಾರೆ. ಸೊ ಗರ್ಭ ಅನ್ನೋದು ಒಂದು ವರ್ಕ್ಶಾಪ್ ಇದ್ದಂಗೆ, ಅಂದರೆ ತಾಯಿಯ ಗರ್ಭ ಅನ್ನೋದು ವರ್ಕ್ಶಾಪು, ಒಂದು ಏನಂತಾರೆ, ಒಂದು ಪ್ರಾಡಕ್ಟ್ ರೆಡಿ ಆಗುವಂಥ ಒಂದು ಪ್ಲೇಸ್ ಅದು. ಅಂದರೆ ಅಮೇಝಿಂಗ್ ಆಗಿರುವಂತಹ, ಬೆಲೆ ಕಟ್ಟಕ್ಕಾಗದೇ ಇರುವಂತಹ ಒಂದು ಪ್ರಾಡಕ್ಟು ತಾಯಿ ಗರ್ಭದಲ್ಲಿ ರೆಡಿ ಆಗ್ತಾ ಇದೆ. ಸೊ ತಾಯಿ ಪೇರೆಂಟಿಂಗ್ ಕಲೀಲೇಬೇಕು ಅಂತ ಸದ್ಗುರು ಹೇಳ್ತಾರೆ. ಹಾಗೆ ಆ ಮಗು ಹೊರಗಡೆ ಬಂದ ಮೇಲೆ ಆ ಪ್ರಾಡಕ್ಟ್ನ ರನ್ ಮಾಡೋದು ತಂದೆ. ಸೊ ತಂದೆ ತಾಯಿ ಇಬ್ಬರೂ ಪೇರೆಂಟಿಂಗ್ ಕಲ್ತ್ರೆ ಮಕ್ಕಳು ಅದೃಷ್ಟ ಮಾಡಿರ್ತಾರೆ ಅಂತ.
ಸೊ ನಮ್ಮ ಮಕ್ಕಳಿಗೆ ಕೊಡ್ಬೋದಾದಂತಹ ಬಿಗ್ಗೆಸ್ಟ್ ಗಿಫ್ಟು ಬೆಸ್ಟ್ ಪೇರೆಂಟಿಂಗ್. ಅಂದರೆ ಆ ಪೇರೆಂಟಿಂಗ್ ಆಗಬೇಕು ಅಂದರೆ self realisation, self improvement, self learning ಇರಲೇಬೇಕು. ಸೊ ಓವರಾಲ್ ಈ ಚಾಪ್ಟ್ರಲ್ಲಿ ನೀವೇನು ಕಲ್ತ್ರಿ ಅಂತ ಕಮೆಂಟ್ ಮಾಡಿ. ಮತ್ತೆ ಇದೇ ಚಾಪ್ಟ್ರಲ್ಲಿ ಯಾಕೆ ಹೀಗೆಲ್ಲ ಆಗ್ತಾ ಇದೆ ಅಂತ ಇನ್ನೊಂದು ಸ್ವಲ್ಪ ಡೀಪಾಗಿ ನಾಳೆ ತಿಳ್ಕೊಳ್ಳೋಣ. Thank you.